ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮ್ಮ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, welcome back. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಸಮಯ ಸುಮಾರು 10 ಗಂಟೆ ಆಯಿತು. ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ರೀಸೆಂಟಾಗಿ ನಾನು ಗೋಲ್ಡ್ ಬ್ಯಾಂಗಲ್ಸ್ ತಗೊಂಡಿದ್ದೆ. ಅದಕ್ಕೆ ಒಳಗಡೆಯಿಂದ ಒಂದು ಪ್ಲಾಸ್ಟಿಕ್ ಬಳೆ ಹಾಕ್ಸಿ, ಇಲ್ಲ ಅಂದರೆ ಅದು ಒಂಥರ ಬಗ್ಗಿ ಹೋಗುತ್ತೆ ಅಂತ ಹೇಳಿದ್ರು ನನಗೆ ವ್ಯೂವರ್ಸ್ ಕೂಡ. ನನಗೂ ಕೂಡ ಗೊತ್ತಿತ್ತು, ಬಟ್ ತಗೊಳ್ಳುವಾಗ ಅದು ಪ್ಲಾಶೇ ಆಗಿಲ್ಲ, ಆವಾಗಲೇ ಹಾಕ್ಸ್ಕೊಂಡ್ ಬಂದ್ಬಿಡ್ಬೇಕು ಅಂತ. ಸೊ ಇವಾಗ ಅದನ್ನ ಹಾಕ್ಸ್ಕೊಂಡ್ ಬಂದ್ಬಿಡೋಣ, ಯಾಕಂದ್ರೆ ಮತ್ತೆ ಹಾಳಾದ್ರೆ ಅಂತ ಶೇಪ್ ಎಲ್ಲ ಹೋದ್ರೆ ಕಷ್ಟ ಆಗುತ್ತೆ ಅಂತ ಜ್ಯುವೆಲರಿ ಶಾಪ್ಗೆ ಹೊರಟಿದೀವಿ. ಹಾಗೆ ಅನಗಂಗೆ ಒಂದಷ್ಟು ಏನು ಸಿಲ್ವರ್ ಜ್ಯುವೆಲರಿ ತಗೊಳ್ಳೋದಿದೆ. ಸೊ ಇಲ್ಲಿ ಹೊಸಕೋಟೆ ಹತ್ರ ಒಂದು ಮಣಿ ಜ್ಯುವೆಲರ್ಸ್ ಅಂತ ಇದೆ, ಅಲ್ಲಿ ಸಾಮಾನ್ಯವಾಗಿ ನಾವು ಹೋಗ್ತಾ ಇರ್ತೀವಿ. ಸೊ ಇವಾಗ ನಾವು ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಅನ್ನ ಇವಾಗ ಶುರು ಮಾಡೋಣ. ನಮ್ಮ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅನಗ ಹೋಗೋಣ? ಓಕೆ, ಹೋಗೋಣ ರೀ,
ಹೋಗೋಣ
ಹೋಗೋಣ.
ಹೋಗೋಣ.
ಹೋಗೋಣ. ಬಾಯ್ ಬಾಯ್.
ಬಾಯ್ ಬಾಯ್.
ಫ್ರೆಂಡ್ಸ್, ಇವತ್ತು ಈ ತರ ಡ್ರೆಸ್ ಹಾಕೊಂಡಿದ್ದೀನಿ. ಇದು ಅಜಿಯೋದಲ್ಲಿ ತಗೊಂಡಿದ್ದು. ಆಲ್ರೆಡಿ ಒಂದು ಬ್ಲಾಗ್ ಅಲ್ಲಿ ಕೂಡ ಹಾಕೊಂಡಿದ್ದೆ. ನಾವು ಇಲ್ಲಿ ಶ್ರವಣ ಬೆಳಗೊಳಕ್ಕೆ ಹೋದಾಗ ಈ ಡ್ರೆಸ್ ಅನ್ನು ಹಾಕೊಂಡಿದ್ದೆ, ನೀವು ನೋಡಿರ್ಬೋದು. ಸೊ ಅದಾದ್ಮೇಲೆ ಇವತ್ತೇ ಹಾಕೊಳ್ತಾ ಇರೋದು. ತುಂಬಾ ಕಂಫರ್ಟೇಬಲ್ ಆಗಿದೆ. ಸೊ ಲಿಂಕ್ ಬೇಕಾದ್ರೆ ಹಾಕ್ತೀನಿ, ಓಕೆನಾ? ಬನ್ನಿ ಹೊರಡೋಣ.
ಹೋಗೋಣ.
ಆನ್ಲೈನಲ್ಲಿ ಬಟ್ಟೆ ತಗೊಳ್ಳುವಾಗ ಎಲ್ಲ ಆ್ಯಪಲ್ಲೂ ಒಂದ್ಸಲ ಚೆಕ್ ಮಾಡಬೇಕು. ಇವಾಗ ಇದನ್ನು ಅಜಿಯೋದಲ್ಲಿ ತಗೊಂಡೆ, ನನಗೊಂದು ಸುಮಾರು 700ಗೆ ಸಿಕ್ತು ಸೇಮ್ ಡ್ರೆಸ್ಸು. ಅದೇ ಮಿಂತ್ರದಲ್ಲಿದೆ, ಒಂದು 200 ರೂಪಾಯಿ ಜಾಸ್ತಿ ಇದೆ. ಬಟ್ ಮಿಂತ್ರ ಅಂದರೆ ಏನೋ ಒಂಥರ ಸ್ಟ್ಯಾಂಡರ್ಡ್ ಅನ್ನೋ ಫೀಲ್ ಇದೆಯಲ್ವ, ಹಾಗಾಗಿ ಜಾಸ್ತಿ ಇದ್ದರೂ ಕೂಡ ಪೇ ಮಾಡಿ ತೊಗೊಂಡ್ಬಿಡ್ತೀವಿ. ಬಟ್ಟೆ ತಗೊಳ್ಳುವಾಗ ಸಾಮಾನ್ಯವಾಗಿ ಎಲ್ಲ ಆ್ಯಪನ್ನು ಒಂದ್ಸಲ ಚೆಕ್ ಮಾಡಬೇಕು.
ಹೋಗ್ತಾ ಇದೀವಿ, ಜಾಸ್ತಿ ದೂರ ಏನಲ್ಲ, ಹೊಸಕೋಟೆ ರೋಡಿಗೆ ಬರುತ್ತೆ ಮಣಿ ಜ್ಯುವೆಲ್ಲರ್ಸ್ ಅಂತ.
ನಾನು ಮಿಂತ್ರದಲ್ಲಿ ನನ್ನ ಡ್ರೆಸ್ ತೊಗೊಂಡಿದ್ದೆ, ಸೇಮ್ ಡ್ರೆಸ್ಸು ಮೀಶೋದಲ್ಲಿ 100 ರೂಪಾಯಿ ಕಡಿಮೆ ಇತ್ತು. ಸೊ ಹೀಗೆಲ್ಲ ಕೆಲವೊಂದು ಸಲ ಆಗುತ್ತೆ.
ಸಾಕಷ್ಟು ಸಲ ನಾವು ಹೋಗಿದ್ದೀವಿ. ಮೇನ್ ಆಗಿ ಇದು ಅನಗಂಗೆ ಸಿಲ್ವರ್ ಜ್ಯುವೆಲ್ಲರಿ ತಗೊಳ್ಳೋದಲ್ಲಾದ್ರೆ ಇದು ಕೂಡ ಹಾಲ್ಮಾರ್ಕ್ ಇರುತ್ತೆ.
ಹಾಗಾಗಿ ಏನಾದರೂ ಒಂದು ಬಟ್ಟೆ ತೊಗೊಳ್ತೀವಿ ಅಂದಾಗ ಆನ್ಲೈನಲ್ಲಿ ಎಲ್ಲ ಕಡೆ ಒಂದ್ಸಲ ಚೆಕ್ ಮಾಡ್ಕೊಂಡು ತೊಗೊಂಡ್ರೆ ನಮಗೆ ಎಲ್ಲಿ ಯಾವ ಆ್ಯಪಲ್ಲಿ ಕಡಿಮೆ ಇದೆ ಅನ್ನೋದು ಗೊತ್ತಾಗತ್ತೆ.
ಹಾಗಾಗಿ ಏನೇ ತಗೊಳ್ಳೋದಾದ್ರೂ ಹಾಲ್ಮಾರ್ಕ್ ಇರೋದು ಗೋಲ್ಡಲ್ಲಿ.
ಹೊಸಕೋಟೆ ಹತ್ರ ಹೋಗ್ತಾ ಇದ್ದೀವಿ.
ಜ್ಯುವೆಲ್ಲರಿಯಲ್ಲಿ.
ಮೇನಾಗಿ ಇಲ್ಲಿ ನಾನು ಅನಗಂಗೆ ಸಿಲ್ವರ್ ಜ್ಯುವೆಲರಿ ತಗೊಳ್ಳೋದಕ್ಕೆ ಹೋಗೋದು. ಇಲ್ಲೆಲ್ಲ ಸಿಲ್ವರು ಇಲ್ಲಿಂದನೇ ತೊಗೊಂಡಿರೋದು ನಮ್ಮ ಮನೇಲಿ, ಇಲ್ಲೇ ವಾಪಸ್ ಹಾಕೋದು, ಇಲ್ಲೇ ತೊಗೊಳ್ಳೋದು, ಆ ಥರ. ಸೊ ಹೋಗಿದ್ವಿ, ಆದರೆ ಅಲ್ಲಿ ವೀಡಿಯೋ ಏನು ಮಾಡಲಿಲ್ಲ. ಅಲ್ಲಿ ಹಾಕಿದ್ರು, ಬೋರ್ಡ್ ಹಾಕಿದ್ರು ವೀಡಿಯೋ ಮಾಡೋಂಗಿಲ್ಲ ಅಂತ. ಸೊ ಇರಲಿ, ವೀಡಿಯೋ ಮಾಡೋದು ಬೇಡ ಅಂತ ಅವ್ರು ಹಾಕಿದಾಗ ನಾವು ಮತ್ತೆ ಸುಮ್ಮನೆ ಗೊತ್ತಿಲ್ಲದೆ ಎಲ್ಲ ವೀಡಿಯೋ ಮಾಡೋದು ತುಂಬಾ ತಪ್ಪು. ಹಾಗಾಗಿ ನಾನು ಒಳಗಡೆ ಏನೋ ಒಂದು ಚಿಕ್ಕ ಒಂದು ರೆಕಾರ್ಡ್ ಮಾಡಿದ್ದೆ, ಅನಗ ಕೈಯಲ್ಲಿ ಒಂದು ಕಾಲ್ಚನ್ನು ಇಟ್ಕೊಂಡಿರೋದನ್ನು ಶಾರ್ಟ್ಸಲ್ಲಿ ಹಾಕಿದ್ದೆ ಅಷ್ಟೇ ನಾನು ಮಾಡಿದ್ದು, ಮತ್ತೇನು ವೀಡಿಯೋ ಮಾಡಲಿಲ್ಲ. ಹಾಗೆ ವಾಪಸ್ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಬೇಗ ಆಯಿತು, ಎಲ್ಲೂ ಟ್ರಾಫಿಕ್ ಸಿಗಲಿಲ್ಲ ಅಲ್ವಾ, ಹಾಗಾಗಿ ಈ ಸಲ ಲಾಂಗ್ ವೀಕೆಂಡ್ ಆಗಿದ್ದರಿಂದ ಎಲ್ಲ ಊರಿಗೆ ಹೋಗಿರ್ತಾರೆ, ಅದು ಓಟ್ ಹಾಕೋದಕ್ಕೆಲ್ಲ, ಹಾಗಾಗಿ ಏನೂ ಟ್ರಾಫಿಕ್ ಇರಲಿಲ್ಲ.
ಪೆಟ್ರೋಲ್ ಹಾಕ್ಸೋಣ ಅಂತ ನಿಲ್ಸಿದೀವಿ. ಸಿಕ್ಕಾಪಟ್ಟೆ ರಶ್ ಇದೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ.
ಫುಲ್ ಟ್ಯಾಂಕ್ ಹಾಕ್ಸಿ ಏರ್ ಚೆಕ್ ಮಾಡಿ ಎಲ್ಲ ಮಾಡ್ಕೊಂಡ್ಬಿಡೋಣ ಅಂತ. ಹಾಯ್ ಮಾಡು, ನಿಂಗೆ ಯಾರು ಸಿಕ್ತಿದ್ದ ಅಲ್ಲಿ? ಅಲ್ಲೊಂದು ಯಾರು ಸಿಕ್ತಿದ್ದ ನಿಂಗೊಂದು ಫ್ರೆಂಡ್ ಸಿಕ್ತಿದ್ನ ಅಲ್ಲಿ ಜ್ಯುವೆಲರಿ ಶಾಪಿಗೆ ಹೋದಾಗ? ಇವಳಿಗೆ ಇಲ್ಲೇ ನೋಡ್ಬೇಕಂತೆ ಹೊಸ ಬಳೆ, ಕಾಲ್ ಚೈನ್ ಎಲ್ಲ. ಈಗ ಹಾಕ್ಕೆಂಬ್ಲ ಅವತ್ಲೆ ಮಗ, ಈಗ ಹಾಕೊಳಕ್ ಆಗಲ್ಲ, ಮನೆಗೆ ಹೋಗಿ ಹಾಕ್ತೀನಿ. ಓಕೆ, ಮನೆಗೆ ಹೋಗಿ. ಹೀಗೆ ಹಾಕಕ್ಕಾಗಲ್ಲ ನೋಡಿ. ಅನಗೊಂದು ಹೊಸ ಕಾಲ್ ಚೈನು ತೋರ್ಸು, ಬಳೆ ತೋರ್ಸು ಹೆಂಗಿದೆ ಅಂತ. ಸೇಮ್ ಹಳೆ ಅದು ಕಟ್ ಮಾಡ್ಕೊಂಡ್ಬಿಟ್ಟಿದ್ಲು ಈ ತರದ್ದು. ಒಳಗಡೆ ಸಣ್ಣ ತಂತಿ ಇರುತ್ತೆ, ಇಲ್ಲಿ ಕಟ್ ಆಗ್ಬಿಟ್ಟಿತ್ತು ಅದು. ಮತ್ತೊಂದು ಬಳೆ ತಗೊಂಡಿದ್ದಾಯ್ತು. ಈ ಬಳೆ ಜೊತೆ ಒಂದು ಕಪ್ಪು ದಾರ ಹಾಕಿ ಕೈ ಕಟ್ಟಬೇಕು, ಇಲ್ಲಾಂದ್ರೆ ತೆಕ್ಕೊಂಡ್ಬಿಡ್ತಾಳೆ.
ಹಾಕು.
ಹೀಗೆ ಹಾಕವಾ?
ಕಾರಲ್ಲೇ ಕಾಲ್ಚೈನೇನೋ ಹಾಕಿದೆ, ಬಟ್ ಕೈ ಬಳೆ ಹಾಕೋಕ್ಕಾಗಿಲ್ಲ. ಯಾಕಂದರೆ ಅಲ್ಲೊಂದು ದಾರ ಕಟ್ಟಿರ್ತಾರೆ, ಅದನ್ನು ಕೈಯಲ್ಲಿ ಏನು ಗಂಟು ಬಿಡ್ಸೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಮನೆಗೆ ಬಂದು ಅದನ್ನು ಕಟ್ ಮಾಡಿ ಇವಾಗ ಅವಳಿಗೆ ಹಾಕ್ತಾಯಿದ್ದೀನಿ. ಹೊಸ ಬಳೆ ಕಾಲ್ಚೈನು ಎಲ್ಲ ಹಾಕ್ಕೊಂಡು ಅವಳಿಗೆ ಸಖತ್ ಖುಷಿ ಅನಿಸ್ತಾ ಇತ್ತು.
ಫ್ರೆಂಡ್ಸ್, ಮನೆಗೆ ಜಸ್ಟ್ ಬಂದು ತಲುಪಿದ್ವಿ. ಅನಗಂಗೆ ಕಾಲ್ ಚೈನು ಮತ್ತೆ ಬಳೆ ಹಾಕಿದ್ದಾಯ್ತು. ಬಳೆಗೆ ಈ ಥರ ಒಳಗಡೆಯಿಂದ ಪ್ಲಾಸ್ಟಿಕ್ದು ಹಾಕಿಕೊಟ್ರು. 150 ರುಪೀಸ್ ತೊಗೊಂಡ್ರು ಇದಕ್ಕೆ. ಈ ಥರ ಹಾಕ್ಸೋದ್ರಿಂದ ಇದು ಬಾಳಿಕೆ ಚೆನ್ನಾಗಿ ಬರುತ್ತೆ, ಈ ಡಿಸೈನ್ ಏನು ಕೂಡ ಅಂದರೆ ಹಾಳಾಗಲ್ಲ ಅಂತ ಹಾಕ್ಸಿರೋದು. ನನಗೆ ತೊಗೊಂಡಾಗಲೇ ಸುಮಾರು ಜನ ಹೇಳಿದ್ರಿ ಈ ಥರದ್ದು ಹಾಕ್ಸಿ ಒಳಗಡೆ ಪ್ಲಾಸ್ಟಿಕ್ದು ಅಂತ. ನನಗೆ ಮೊದಲು ಗೊತ್ತಿತ್ತು, ಆದರೂ ಕೂಡ ಆವಾಗ ತೊಗೊಂಡು ಬರುವಾಗ ಅಲ್ಲಿ ಹಾಕ್ಸ್ಕೊಂಬರಕ್ಕೆ, ಜ್ಯುವೆಲರಿ ಅಲ್ಲೇ ಹಾಕ್ಸ್ಕೊಂಬರಕ್ಕೆ, ಭೀಮಾದಲ್ಲಿ ಹಾಕ್ಸ್ಕೊಂಬರಕ್ಕೆ ಮರ್ತೋಯ್ತು. ಸೊ ಫೈನಲಿ ಹಾಕ್ಸ್ಕೊಂಬಂದೆ. ಈ ಥರ ಇದು ಯೆಲ್ಲೋ ಕಲರೇ ಇರೋದ್ರಿಂದ ಇಲ್ಲಿ ಸ್ವಲ್ಪ ಗ್ಯಾಪ್ ಇದ್ದರೂ ಕೂಡ ಗೊತ್ತಾಗಲ್ಲ. ಸೊ ಯಾರು ತಗೊಳ್ಳೋದಾದ್ರೂ ಈ ಥರದ್ದೊಂದು ಹಾಕ್ಸ್ಕೊಳ್ಳಿ. ಅಂದರೆ ತುಂಬ ಗಟ್ಟಿ ಬಳೆ ಆದರೆ ಹಾಕ್ಸೋ ಅಗತ್ಯ ಇರೋದಿಲ್ವೇನೋ ಮೋಸ್ಟ್ಲಿ.
ನಾನು ಹಾಕಿಸ್ಕೊಂಡಿದ್ದೆ.
ಸ್ವಲ್ಪ ಕಡಿಮೆ ಗ್ರಾಮದಲ್ಲೆಲ್ಲ ಇದ್ದರೆ ಹಾಕಿಸ್ಬೇಕಾಗತ್ತೆ.
ಆಮೇಲೆ ಮಧ್ಯಾಹ್ನದ ಊಟ ಟೊಮೆಟೊ ಸಾರು ಮಾಡಿ ಊಟ ಮಾಡಿದ್ದಾಯಿತು.
ಫ್ರೆಂಡ್ಸ್, ನಾನು ಮತ್ತೆ ಆಚೆ ಹೋಗ್ತಾ ಇದ್ದೀನಿ. ಇವಾಗ ಸಮಯ ಸುಮಾರು 3 ಗಂಟೆ ಆಯಿತು. ಎಸ್, 3 ಗಂಟೆ. ನಗ ನಿದ್ದೆ ಮಾಡಿದಾಳೆ. ಮತ್ತೆ ಈ ಬಿಸಿಲಲ್ಲಿ ಹೋಗ್ತಾ ಇದ್ದೀನಿ, ಯಾಕೆಂದರೆ ನನಗೊಂದಷ್ಟು ಮೇಕಪ್ ಐಟಮ್ ಎಲ್ಲ ತೊಗೊಳ್ಳೋದಿತ್ತು. ಈ ಮಾಲ್ಗಳಲ್ಲೆಲ್ಲ ಹೆಲ್ತ್ ಆ್ಯಂಡ್ ಗ್ಲೋ ಅಂತ ಶಾಪ್ ಇರುತ್ತೆ ನೋಡಿ, ಅಲ್ಲೂ ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ನಮಗೆ ಸ್ಕಿನ್ಗೆ ಸೂಟ್ ಆಗೋದೆಲ್ಲ, ಎಲ್ಲ ಟೋನೆಲ್ಲ ನಮಗೆ ಮ್ಯಾಚ್ ಮಾಡಿ ಕೊಡ್ತಾರೆ, ಹಾಗಾಗಿ. ಸೊ ಹಾಗೆ ಮತ್ತೊಂದು ಕುಶಾಲ್ ಜ್ಯುವೆಲರ್ಸ್ ಅಂತ ಅಲ್ಲೊಂದು ಹೋಗೋದಿದೆ. ಸುಮಾರಷ್ಟು ಕೆಲಸ ಇದೆ, ಹಾಗಾಗಿ ಹೊರಟಿದ್ದೀನಿ. ಬೇಗ ಬರಬೇಕು, ನನಗೆ 7ರೊಳಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಗೊತ್ತೋ ಗೊತ್ತಿಲ್ಲ.
ಓಲಾ ಆಟೋ ಬುಕ್ ಮಾಡಿಕೊಂಡು ಮನೆಯಿಂದ ಹೊರಟಿತ್ತಾಯಿತು. ಉರಿ ಉರಿ ಬಿಸಿಲಲ್ಲಿ ಹೊರಗಡೆ ತಿರುಗೋ ಒಂದು ಉಮೇದಿ ಹೆಂಗಿದೆ ನೋಡಿ. ಕೆಲವು ಸಲ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಾಗತ್ತೆ, ನಮ್ಮ ಕೆಲಸ ಮುಗಿಸ್ಕೊಂಬರ್ಬೇಕು ಅಂದರೆ. ಹೊರಟಿದ್ದೀನಿ. ನನ್ನ ಜೊತೆ ಶ್ರುತಿಯವ್ರ ತಂಗಿ ಕೂಡ ಕರ್ಕೊಂಡು ಹೋಗಿದ್ದೆ, ಒಂದ್ಸಲ ನನ್ನ ಜೊತೆ ಬಾ ಅಂತ. ಇಲ್ಲಿ ಹೋಗಿ ನನಗೆ ಮೇನಾಗಿ ಹೇಳಿದ್ನಲ್ಲ, ನನಗೆ ಕಾಸ್ಮೆಟಿಕ್ಸ್ ಬೇಕಾಗಿತ್ತು, ಮೇಕಪ್ ಪ್ರಾಡಕ್ಟ್ಗಳು. ಹೆಲ್ತ್ ಆ್ಯಂಡ್ ಗ್ಲೋ ಅಲ್ಲಿ ನಮಗೆ ಸೂಟ್ ಆಗುವಂಥ ಪ್ರಾಡಕ್ಟನ್ನು ಅವರೇ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ಹೋಗಿ ನೋಡಿಕೊಂಡು ತಗೊಂಡಿದ್ದಾಯಿತು. ಹಾಗೆ ಇವಾಗ Kushal's ಜ್ಯುವೆಲರ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನನಗೊಂದು Earing ತೊಗೊಂಡೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಇಮಿಟೇಷನ್ ಜ್ಯುವೆಲರಿಗಳು ಸಿಗುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆನ್ಲೈನಲ್ಲಿ ಕೂಡ ಸಿಗುತ್ತೆ. Kushal's ಜ್ಯುವೆಲರ್ಸ್ ಅಂತ ಹೊಡೆದ್ರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಇದು. ಆ್ಯಂಡ್ ಇದಕ್ಕೆ ಇಲ್ಲಿ ಏನು ಸಿಲ್ವರ್ ಜ್ಯುವೆಲರಿಗಳು ಕೂಡ ಸಿಗುತ್ತೆ, ಅಂದರೆ ಗೋಲ್ಡ್ ಪಾಲಿಶ್ ಇರೋದು. ಸೊ ತಗೊಂಡು ಬಂದೆ. ಅಷ್ಟೊತ್ತಿಗಾಗಲೇ ಅನಘ ಮತ್ತು ಇವರು ಕೆಳಗಡೆ ಬಂದಿದ್ದರು, ಅಮ್ಮ ಬಂದ್ಲು ಅಂತ. ಸೊ ಅನಘ ಎದ್ದಿದ್ಲು ಅಷ್ಟೊತ್ತಿಗಾಗಲೇ.
ಫ್ರೆಂಡ್ಸ್, ಮನೆಗೆ ಬಂದೆ, ಹಾಗೆ ತೊಗೊಂಬಂದೆ ನೋಡಿ. Kushal's ಜ್ಯುವೆಲರ್ಸ್ಗೆ ಹೋಗಿ ಒಂದು Earing ತೊಗೊಂಡೆ. ಅದು ನನ್ನ ಗೋಲ್ಡ್ ನೆಕ್ಲೆಸ್ಗೆ ಮ್ಯಾಚ್ ಆಗೋ ಥರದ್ದೊಂದು ತೊಗೊಂಡೆ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಇದು ವಾರಂಟಿ ಕೂಡ ಇರುತ್ತೆ. ಸೊ ಹಾಗಾಗಿ ಹಾಗೆ ಎರಡು ಏನು ಮೇಕಪ್ ಪ್ರಾಡಕ್ಟನ್ನು ತೊಗೊಂಬಂದೆ. ಮೇಕಪ್ ಅಥವಾ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಗಳು ಮಾತ್ರ ತುಂಬಾ ಕಾಸ್ಟ್ಲಿ, ಅದಕ್ಕೆ ಟ್ಯಾಕ್ಸ್ ಜಾಸ್ತಿ ಇರುತ್ತೆ. ಈ ಥರ ಇದು ಲಕ್ಸುರಿ ಐಟಮ್ ಅಲ್ವಾ, ಹಾಗಾಗಿ ಟ್ಯಾಕ್ಸ್ ಜಾಸ್ತಿ ಇರುತ್ತೆ, ಹಾಗಾಗಿ ನಮ್ಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇದು ಕಲರ್ ಬಾರ್ದು ಒಂದು ಇದು compact plus foundation 2 in 1 ಅಂತೆ, ಇದೊಂದು ತಗೊಂಡೆ. ಹಾಗೆ ಕನ್ಸಿಲರ್, ಎರಡು ಕಲರ್ ಬಾರ್ದು. ಈ ಎರಡು ಪ್ರಾಡಕ್ಟ್ ತಗೊಳ್ಳೋ ಅಷ್ಟೊತ್ತಿಗೆ ನನಗೆ ಇಷ್ಟೊಂದು ಕಾಸ್ಟ್ಲಿನ ಅಂತ ಅನಿಸ್ತು. ಮೊದಲೆಲ್ಲ ಜಸ್ಟ್ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಮೇಕಪ್ ಅದರಲ್ಲೇ ಮುಗಿಸ್ತಾ ಇದ್ವು, ಇವಾಗ ನೋಡಿದ್ರೆ ಎಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಅಂತ. ಸೊ ನಾನು ಇದುವರೆಗೂ ಎಷ್ಟು ಅಂದರೆ ಶಾಪೆಲ್ಲ ಹೋಗಿ ನನಗೆ ಸೂಟ್ ಆಗೋ ಥರದ್ದೇ ಬೇಕು ಪರ್ಟಿಕ್ಯುಲರ್ ಆ ಥರದ್ದೆಲ್ಲ ಏನೂ ಯೋಚನೆ ಮಾಡಿರಲಿಲ್ಲ. ಬಟ್ ಫೈನಲಿ ಎಸ್ ಕರೆಕ್ಟಾಗಿ ಒಂದು ಮೇಕಪ್ ಮಾಡ್ಕೊಳ್ತೀನಿ ಅಂದಮೇಲೆ ಅದು ಕರೆಕ್ಟಾಗಿರಬೇಕು, ಒಂದು ನ್ಯಾಚುರಲ್ ಆಗಿ ಸೂಟ್ ಆಗೋ ಥರ ಇರಬೇಕು ಅಂತ ಅನ್ನಿಸ್ತು. ಹಾಗಾಗಿ ಹೋಗಿ ಮೇಯ್ನಾಗಿ ನನಗೆ ಬೇಕಿದ್ದು ನನಗೆ ಫೌಂಡೇಶನ್ ಏನು ನನ್ನ ಶೇಡು ಮತ್ತು ಕನ್ಸಿಲರ್ ಶೇಡು ಹಾಗೆ ಕಾಂಪ್ಯಾಕ್ಟು ಅದೆಲ್ಲ ಕರೆಕ್ಟಾಗಿ ಗೊತ್ತಾಗ್ಬಿಟ್ರೆ ನೆಕ್ಸ್ಟು ಆನ್ಲೈನಲ್ಲಿ ತೊಗೋಬೋದು ಅಂತ. ಆ್ಯಕ್ಚುಲಿ ಈ ಥರ ಕಾಸ್ಮೆಟಿಕ್ಸ್ ಆನ್ಲೈನಲ್ಲಿ ಪರ್ಪಲಲ್ಲಿ ತುಂಬ ಆಫರ್ ನಡೀತಾ ಇರುತ್ತೆ. ಸೊ ಆ ಆಫರ್ ನಡೀತಾ ಇದ್ದಾಗ ತೊಗೊಂಡ್ರೆ ನಮ್ಗೆ ಸ್ವಲ್ಪ ಕಡಿಮೆ ಇರುತ್ತೆ. ಆದಷ್ಟು ಆನ್ಲೈನಲ್ಲಿ ತೊಗೊಳೋದು ಬೆಟರ್ ಅಂತ ನನಗನ್ಸುತ್ತೆ, ಈ ಥರ ಶಾಪ್ಗೆ ಹೋಗಿ ತೊಗೊಳೋದಕ್ಕಿಂತ. ಫಸ್ಟ್ ಒಂದ್ಸಲ ನಮ್ಮ ಶೇಡ್ ಒಂದು ಕರೆಕ್ಟಾಗಿ ಗೊತ್ತಾದರೆ ಆ ನಂತರ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಸೊ ಈ ಥರ ಎರಡು ಪ್ರಾಡಕ್ಟ್ ತೊಗೊಂಡೆ. ಹಾಗೆ ಒಂದು Kushal's ಜ್ಯುವೆಲರ್ಸಿಂದ Earing ಒಂದು ಇದು ನನ್ನ ಗೋಲ್ಡ್ ನೆಕ್ಲೆಸ್ಗೆ ಸೂಟ್ ಆಗುತ್ತೆ, ಆ ಥರ ತೊಗೊಂಬಂದೆ. ಒಂದು 6 ಮಂತ್ಸ್ ಇದಕ್ಕೆ ವಾರಂಟಿ ಕೊಟ್ಟಿರ್ತಾರೆ, ಸ್ಟೋನ್ ಎಲ್ಲ ಹೋದರೆ ಹಾಕ್ಕೊಡ್ತಾರೆ. ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಇದು, ಒಂಥರ ಸ್ಟ್ಯಾಂಡರ್ಡ್ ಲುಕ್ ಇರುತ್ತೆ ಇದ್ರದ್ದು. Kushal's ಜ್ಯುವೆಲರ್ಸ್ ಅಂತ ಆನ್ಲೈನಲ್ಲೂ ಕೂಡ ಸಿಗುತ್ತೆ ಇವ್ರದ್ದು. ಸೊ ಇಷ್ಟೇ ನಾನು ಹೋಗಿ ತೊಗೊಂಬಂದಿದ್ದು. ಇದಕ್ಕೆ 580 ಪೇ ಮಾಡಿದ್ದೀನಿ. ನನಗೆ ಅಂದರೆ ಕಾಸ್ಟ್ಲಿ ಆದರೂ ಕೂಡ ಇದು ತುಂಬ ದಿನ ಬಾಳಿಕೆ ಬರುತ್ತೆ, ಹಾಳಾಗಲ್ಲ, ಅದಕ್ಕೋಸ್ಕರ ತೊಗೊಂಬಂದಿದ್ದು. ನಂಗೆ ಅನಿಸ್ತು, ಯಪ್ಪ ಎಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಈ ಥರದ ಕಾಸ್ಮೆಟಿಕ್ಸು ಅಥವಾ ಒಂದು ಈ ಜ್ಯುವೆಲರಿ ಅದು ಇದು ಹೋದರೆ ಎಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಅಂತ ಅನಿಸ್ತಾ ಇತ್ತು. ಬಟ್ ಕೆಲವೊಂದು ನಮ್ಗೆ ಬೇಕಾಗತ್ತೆ. ಸೊ ಹಾಗಾಗಿ ಇರಲಿ, ಒಂದ್ಸಲ ತೊಗೊಂಡ್ರೆ ಚೆನ್ನಾಗಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಯೂಸ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ತಗೊಂಡೆ. ಆದಷ್ಟು ಪರ್ಪಲಲ್ಲಿ ಸೇಲೆಲ್ಲ ನಡೀತಾ ಇದ್ದಾಗ ಕಾಸ್ಮೆಟಿಕ್ಸನ್ನು ಪರ್ಪಲಲ್ಲಿ ತಗೊಳ್ಳೋದು ಬೆಸ್ಟ್ ಅಂತ ನನ್ನ ಒಂದು ಸಜೆಷನ್ ಅಷ್ಟೇ, ಅಥವಾ ನನ್ನ ಅಭಿಪ್ರಾಯ. ಇಷ್ಟೇ ಸ್ನೇಹಿತರೆ, ಇವತ್ತಿನ ಒಂದು ಪುಟ್ಟ ವಿಡಿಯೋ. ಸಂಡೇ ಇಷ್ಟ ಆಯಿತು ಬೆಳಗ್ಗಿಂದ ಸಂಜೆವರೆಗೆ. ಈಗ 5:30 ಆಗಿದೆ ಸಮಯ. ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಬೇಕು, ಮತ್ತು ರಾತ್ರಿ ಅಡುಗೆ ಮಾಡಬೇಕು. ಸೊ ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.